ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕಥೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಸರಿಸುಮಾರು 2 ತಿಂಗಳಿನಿಂದ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ. ಆದರೆ ಇಂದು ತನ್ನ ಇನಿಯನ ತೋಳಿನಲ್ಲಿ ಮಲಗಿದ್ದಕ್ಕೋ ಏನೋ ಕಣ್ತುಂಬ ನಿದ್ದೆ ಮಾಡಿದ್ದಳು ಸಿರಿ. ಮಾರನೆಯ ದಿನ ಬೆಳಗ್ಗೆ 8 ಗಂಟೆಯಾದರೂ ಇಬ್ಬರೂ ಸಹ ಹಾಸಿಗೆ ಬಿಟ್ಟು ಮೇಲೆ ಏಳಿರಲಿಲ್ಲ. ಸಾಮ್ರಾಟ್ಗೆ ಎಂದಿನಂತೆ 6 ಗಂಟೆಗೆಲ್ಲ ಎಚ್ಚರವಾಗಿತ್ತು. ಆದರೆ ಸಿರಿಯ ನಿದ್ದೆಗೆ ತೊಂದರೆಯಾಗುತ್ತದೆ ಎಂದುಕೊಂಡು ಹಾಗೆ ಕಣ್ಣು ಬಿಟ್ಟುಕೊಂಡು ಮಲಗಿ ಆದವ್ ನಿನ್ನೆ ಹೇಳಿದ್ದರ ಬಗ್ಗೆಯೇ ಯೋಚನೆ ಮಾಡುತ್ತಿದ್ದ. ಮತ್ತೂ ಅರ್ಧ ಗಂಟೆಯ ನಂತರ ನಿಧಾನವಾಗಿ ಕಣ್ಣು ಬಿಟ್ಟ ಸಿರಿಗೆ ಮೊದಲು ಕಾಣಿಸಿದ್ದೇ ಸಾಮ್ರಾಟ್ನ ಮುಖ. ಅಷ್ಟು ಹತ್ತಿರದಲ್ಲಿ ಅವನ ಮುಖ ನೋಡಿದವಳಿಗೆ ತಾನು ಸಾಮ್ರಾಟ್ ತೋಳಿನಲ್ಲಿ ಮಲಗಿದ್ದೀನಿ ಎನ್ನುವುದು ಅರಿವಾಗುತ್ತಿದ್ದ ಹಾಗೆ ಧಡಕ್ಕನೆ ಎದ್ದು ಕುಳಿತುಕೊಂಡಿದ್ದಳು. ಅವಳು ಅಷ್ಟು ಗಾಬರಿಯಲ್ಲಿ ಎದ್ದಿದ್ದನ್ನು ನೋಡಿದ ಸಾಮ್ರಾಟ್, ಯಾಕೆ, ಏನಾಯ್ತು, ಯಾಕಷ್ಟು ಗಾಬರಿಯಿಂದ ಎದ್ದೆ ಎಂದು ಕೇಳುತ್ತಾ ಅವನೂ ಎದ್ದು ಕುಳಿತನು. ನೀವ್ಯಾಕೆ ನಿಮ್ಮ ರೂಮಿನಲ್ಲಿ ಮಲಗದೆ ಈ ರೂಮಿನಲ್ಲಿ ಬಂದು ಮಲಗಿದ್ದೀರಾ ಎಂದು ಕೇಳಿದವಳ ಧ್ವನಿಯಲ್ಲಿ ಕೋಪವಿತ್ತು. ಯಾಕಂದ್ರೆ ನೀನು ಅಲ್ಲಿ ಮಲಗಿದ್ದಿದ್ರೆ ನಾನು ಕೂಡ ಅಲ್ಲಿಯೇ ಮಲಗುತ್ತಿದ್ದೆ. ಆದರೆ ನೀನು ಈ ರೂಮಿನಲ್ಲಿ ಮಲಗಿದೆಯಲ್ಲ, ಅದಕ್ಕೆ ನಾನು ಕೂಡ ಇಲ್ಲಿಗೆ ಬಂದೆ. ನಿಮ್ಮ ಜೊತೆ ಒಂದೇ ರೂಮಿನಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ ಅಂತಲೇ ನಾನು ಇಲ್ಲಿಗೆ ಬಂದಿದ್ದು. ಆದರೆ ನನಗೆ ತೊಂದರೆ ಕೊಡೋಕೆ ಇಲ್ಲಿಗೂ ಬಂದಿದ್ದೀರಾ? ಅದ್ಯಾಕೆ ನೀವು ನನ್ನ ಬೆನ್ನು ಬಿದ್ದಿದ್ದೀರಾ? ನನ್ನ ಜೀವನಾನ ನನ್ನ ಇಷ್ಟದಂತೆ ಬಾಳೋಕೆ ಬಿಡಿ ಎಂದು ಕೈ ಮುಗಿದು ಹೇಳಿದಳು. ಅವಳು ಹೇಳಿದ ಮಾತಿಗೆ ಅವಳನ್ನೇ ಸುಮ್ಮನೆ ದಿಟ್ಟಿಸಿದನು ಸಾಮ್ರಾಟ್. ನಾನು ನಿಮ್ಮ ಹತ್ತಿರಾನೇ ಮಾತಾಡ್ತಾ ಇರೋದು. ನಾವಿಬ್ರು ಒಂದೇ ರೂಮಿನಲ್ಲಿ ಮಲಗಲು ಈಗ ನಾವಿಬ್ರು ಗಂಡ ಹೆಂಡತಿಯಲ್ಲ ಅನ್ನೋದು ನಿಮಗೆ ಚೆನ್ನಾಗಿ ನೆನಪಿರಲಿ ಎಂದು ಅವನ ಕಡೆ ಕೆಂಗಣ್ಣು ಬೀರಿದಳು. ಇದೇ ಮಾತನ್ನು ಅವನು ನಿನ್ನೆ ಆದವ್ ಜೊತೆಗೆ ಮಾತಾಡೋದಕ್ಕೂ ಮುಂಚೆ ಹೇಳಿದಿದ್ರೆ ಸಾಮ್ರಾಟ್ನ ರಿಯಾಕ್ಷನ್ನೇ ಬೇರೆಯೇ ಇರ್ತಾ ಇತ್ತು. ಬಟ್ ಯಾವಾಗ ಇವಳು ಸೂಸೈಡ್ಗೆ ಟ್ರೈ ಮಾಡಿದ್ದಳು ಅಂತ ಗೊತ್ತಾಯ್ತೋ ಆಗಲಿನಿಂದ ಸಾಮ್ರಾಟ್ಗೆ ಅವಳ ಜೊತೆ ಧ್ವನಿ ಏರಿಸಿ ಮಾತಾಡೋಕ್ಕೂ ಹಿಂಜರಿಕೆಯಾಗುತ್ತಿತ್ತು.
ಈಗಾಗಲೇ ಪ್ರಾಣ ಸ್ನೇಹಿತನನ್ನು ಕಳೆದುಕೊಂಡು ಅದರಿಂದ ಹೊರಗೆ ಬರೋಕೆ ಎಷ್ಟು ವರ್ಷಗಳು ಬೇಕಾಗಿತ್ತು. ಆದರೆ ಈಗ ಪ್ರಾಣಕ್ಕೆ ಪ್ರಾಣ ಆಗಿರೋ ತನ್ನ ಪ್ರೀತಿನೂ ಕಳ್ಕೊಳ್ಳೋಕೆ ಸಾಮ್ರಾಟ್ಗೆ ಇಷ್ಟ ಇರಲಿಲ್ಲ. ಆದ್ದರಿಂದ ಅವಳು ಏನೇ ಮಾತನಾಡಿದರೂ ಜಾಸ್ತಿ ರಿಯಾಕ್ಟ್ ಮಾಡಬಾರದು, ಜೊತೆಗೆ ತನ್ನ ಕೋಪವನ್ನು ಕಂಟ್ರೋಲ್ ಮಾಡಿಕೊಳ್ಳಬೇಕು ಎಂದು ನಿರ್ಧಾರ ಮಾಡಿದ್ದ. ನೀನು ಏನೇ ಹೇಳಿದರೂ ನನಗೆ ನೀನೇ ಬೇಕು ಸಿರಿ, ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ ಎಂದು ಹೇಳಿ ನಗುತ್ತಾ ಎದ್ದು ಬಾತ್ರೂಮ್ ಸೇರಿದರೆ ಸಾಮ್ರಾಟ್ನ ಹೊಸ ವರಸೆಯನ್ನು ಕಣ್ಬಿಟ್ಟುಕೊಂಡು ನೋಡುತ್ತಿದ್ದಳು ಸಿರಿ. ಅತ್ತಿಗೆ ಎಂದು ಸಿರಿ ಇದ್ದ ರೂಮಿಗೆ ಬಂದ ಆದವ್ಗೆ ಅವಳು ತಿಂಡಿ ತಿನ್ನುತ್ತಾ ಕುಳಿತಿರುವುದನ್ನು ನೋಡಿ ಆಶ್ಚರ್ಯ ಆಗಿತ್ತು. ಯಾಕೆಂದರೆ ಅಲ್ಲಿ ಇರುವಾಗ ಅವಳಿಗೆ ಊಟ ತಿಂಡಿ ತಿನ್ನುವ ಹಾಗೆ ಮಾಡಲು ಸಾಕಷ್ಟು ಪರದಾಡುತ್ತಿದ್ದ. ಆದರೆ ಇಲ್ಲಿ ಅವಳಾಗೆ ಅವಳು ತಿನ್ನುತ್ತಿರುವುದನ್ನು ನೋಡಿ ಅವನಿಗೆ ಆಶ್ಚರ್ಯ ಆಗಿತ್ತು. ಜೊತೆಗೆ ತಾನು ಇವರನ್ನು ಇಲ್ಲಿಗೆ ಕಳುಹಿಸಿ ಒಳ್ಳೆಯ ಕೆಲಸವನ್ನೇ ಮಾಡಿದೆ ಅಂದುಕೊಂಡನು. ಅವನು ಕರೆದಾಗ ಅವನ ಕಡೆ ನೋಡಿದ ಸಿರಿಗೆ ಅಲ್ಲಿ ಆದವ್ ನಿಂತಿರುವುದನ್ನು ನೋಡಿ ಮುಖ ತಿರುಗಿಸಿ ಕುಳಿತಳು. ಅತ್ತಿಗೆ, ನನಗೆ ಗೊತ್ತು ನನ್ನ ಮೇಲೆ ನಿಮಗೆ ಕೋಪ ಬಂದಿದೆ ಅಂತ. ಆದರೆ ನೀವು ನಮ್ಮನ್ನೆಲ್ಲ ಶಾಶ್ವತವಾಗಿ ಬಿಟ್ಟು ಹೋಗುತ್ತೀನಿ ಅಂತ ಅಂದಾಗ ನಿಮ್ಮನ್ನ ತಡೆಯಲು ಇದನ್ನು ಬಿಟ್ಟರೆ ಮತ್ಯಾವ ಮಾರ್ಗವೂ ನನಗೆ ತಿಳಿಯಲಿಲ್ಲ. ಅದಕ್ಕೆ ನಿಮ್ಮ ವಿರೋಧದ ನಡುವೆಯೂ ಅಣ್ಣನಿಗೆ ವಿಷಯ ತಿಳಿಸಿದ್ದು. ಸಾರಿ ಅತ್ತಿಗೆ ಎಂದಾಗಲೂ ಅವಳು ಅವನನ್ನು ಮಾತನಾಡಿಸಲೂ ಇಲ್ಲ, ನೋಡಲೂ ಇಲ್ಲ. ಆಗ ಒಂದು ನಿಟ್ಟುಸಿರು ಬಿಟ್ಟವನು, ಸರಿ, ನೀವು ನನ್ನನ್ನು ಮಾತನಾಡಿಸಲಿಲ್ಲ ಎಂದರೂ ಪರವಾಗಿಲ್ಲ, ಮಮ್ಮಿ ಬಂದಿದ್ದಾರೆ, ಅವರ ಜೊತೆಯಾದರೂ ಮಾತಾಡಿ, ನಾನು ಅವರನ್ನು ಇಲ್ಲಿಗೆ ಕಳಿಸುತ್ತೇನೆ ಎಂದು ಹೇಳಿ ಹೊರನಡೆದ. ವಸುಂಧರಾ ಅವರು ಬರುವಷ್ಟರಲ್ಲಿ ತಿಂಡಿ ತಿಂದು ಮುಗಿಸಿ ಕುಳಿತಿದ್ದಳು. ಸಿರಿ ಎಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದುಕೊಂಡು ಕೇಳಿದವರ ಧ್ವನಿಯಲ್ಲಿ ಮಮತೆ ಇತ್ತು, ಜೊತೆಗೆ ಕಣ್ಣಲ್ಲಿ ನೀರು ಕೂಡ ಇತ್ತು. ಅವರನ್ನು ನೋಡುತ್ತಿದ್ದ ಹಾಗೆ ಸಿರಿಗೆ ಸಂಕಟವಾಯಿತು. ಅವರ ಪ್ರೀತಿ ಮಮತೆಗೆ ತಾನು ಯೋಗ್ಯವಾದವಳು ಅಲ್ಲ ಎಂದೆನಿಸಿ ತಲೆ ತಗ್ಗಿಸಿದಳು. ನಿನಗೆ ಏನೇ ತೊಂದರೆ ಇದ್ರೂ ನನ್ನ ಹತ್ತಿರ ಹೇಳಿಕೊ ಅಂತ ನಿನಗೆ ಮುಂಚೆಯಿಂದಲೂ ಹೇಳ್ತಾನೇ ಇದ್ದೆ ಅಲ್ವಾ ನಾನು? ಮತ್ತ್ಯಾಕೆ ಹೀಗೆ ಮಾಡಿದೆ? ಮನೆ ಬಿಟ್ಟು ಹೋಗುವಂತಹ ಹುಚ್ಚು ನಿರ್ಧಾರ ಯಾಕೆ ಮಾಡಿದೆ? ನಿನಗೆ ಸಾಮ್ರಾಟ್ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ ಅಂತ ಒಂದೇ ಒಂದು ಮಾತು ನನಗೆ ಹೇಳಿದ್ದಿದ್ರೂ ಸಾಕಾಗಿತ್ತು, ನಾನು ಎಲ್ಲವನ್ನೂ ಸರಿ ಮಾಡುತ್ತಿದ್ದೆ ಎಂದವರು ನಂತರ, ಈಗಲೂ ಕಾಲ ಮಿಂಚಿಲ್ಲ. ಹೇಳು ಸಿರಿ, ನಿನಗೆ ಸಾಮ್ರಾಟ್ ಜೊತೆ ಜೀವನ ಮಾಡೋಕೆ ಇಷ್ಟ ಇದೆಯೋ ಇಲ್ವೋ ಅನ್ನೋದನ್ನ ಎಂದು ಅವರು ಕೇಳುತ್ತಿರುವಾಗಲೇ ಅಲ್ಲಿಗೆ ಆದವ್ ಮತ್ತೆ ಸಾಮ್ರಾಟ್ ಇಬ್ಬರೂ ಬಂದಿದ್ದರು. ವಸುಂಧರಾ ಅವರ ಪ್ರಶ್ನೆಗೆ ಮೂರು ಜನರ ಮುಖವನ್ನು ಸಹ ನೋಡಿದಳು. ನೋಡು ಸಿರಿ, ನೀನು ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ. ನನ್ನ ಮಗ ಅನ್ನೋ ಕಾರಣಕ್ಕೆ ಅವನು ಏನೇ ಮಾಡಿದರೂ ಸರಿ ಅಂತ ನಾನು ಒಪ್ಪಲ್ಲ. ಒಂದು ಹೆಣ್ಣಿನ ವಿಷಯದಲ್ಲಿ ಅವನು ಹಾಗೆ ನಡೆದುಕೊಂಡಿದ್ದು ತಪ್ಪು. ಮದುವೆ ಇಷ್ಟ ಇಲ್ಲ ಅಂದರೂ ಸಹ ನಿನ್ನನ್ನು ಮದುವೆ ಆಗಿ ಡಿವೋರ್ಸ್ ಕಾಂಟ್ರಾಕ್ಟ್ ಅನ್ನೋ ಹೆಸರಿನಲ್ಲಿ ನಿನ್ನನ್ನು ಹೆದರಿಸಿ ನಿನ್ನ ಭಾವನೆಗಳ ಜೊತೆ ಆಟ ಆಡಿದ್ದು ನನ್ನ ಪ್ರಕಾರ ತಪ್ಪೆ. ಅದಕ್ಕೆ ಕೇಳ್ತಾ ಇದ್ದೀನಿ, ಈ ಡಿವೋರ್ಸ್ ಕಾಂಟ್ರಾಕ್ಟ್ ಅನ್ನೋದನ್ನೆಲ್ಲ ಪಕ್ಕಕ್ಕೆ ಇಟ್ಟು ನಿನ್ನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ಯಾವುದೇ ಮುಚ್ಚುಮರೆ ಇಲ್ಲದೆ ನೇರವಾಗಿ ಹೇಳು ಸಿರಿ. ನಿನಗೆ ಅವನ ಜೊತೆ ಜೀವನ ಮಾಡೋಕೆ ಇಷ್ಟ ಇದೆಯೋ ಇಲ್ಲವೋ ಅನ್ನೋದನ್ನು ಹೇಳು ಎಂದು ಗಂಭೀರವಾಗಿ ಕೇಳಿದರು ವಸುಂಧರಾ. ಅವರ ಪ್ರಶ್ನೆಗೆ ಉತ್ತರಿಸಲು ಒಂದು ನಿಮಿಷ ಕೂಡ ಯೋಚಿಸದ ಸಿರಿ, ಇಲ್ಲ, ನನಗೆ ಸಾಮ್ರಾಟ್ ಜೊತೆ ಜೀವನ ಮಾಡೋಕೆ ಇಷ್ಟ ಇಲ್ಲ. ಇವರಿಂದ ಬಿಡುಗಡೆ ಬೇಕು ನನಗೆ ಎಂದು ಹೇಳಿದಾಗ ಆದವ್ ಸಾಮ್ರಾಟ್ನ ಮುಖ ನೋಡಿದ. ಸಿರಿಯ ಮಾತು ಕೇಳಿಯೂ ಅವನ ಮುಖದಲ್ಲಿ ಯಾವುದೇ ಬದಲಾವಣೆ ಆಗಿರಲಿಲ್ಲ. ನಿರ್ಭಾವುಕ ಮುಖದಲ್ಲಿ ಅವಳನ್ನೇ ದಿಟ್ಟಿಸುತ್ತಾ ನಿಂತಿದ್ದನು. ಅವಳ ನಿರ್ಧಾರವನ್ನು ಯಾವುದೇ ತಕರಾರು ಇಲ್ಲದೆ ವಸುಂಧರಾ ಅವರು ಒಪ್ಪಿಕೊಂಡಿದ್ದರು. ಸರಿ ಹಾಗಿದ್ರೆ ಬಾ ನನ್ನ ಜೊತೆ ಎಂದು ಅವಳ ಕೈ ಹಿಡಿದು ಮುಂದೆ ನಡೆದುಕೊಂಡು ಹೋದರೆ ಆ ರೂಮಿನಿಂದ ಹೊರಗೆ ಹೋಗೋಕೆ ಸಾಮ್ರಾಟ್ ಜಾಗ ಮಾಡಿಕೊಡದ ಹಾಗೆ ಅವರಿಗೆ ಅಡ್ಡವಾಗಿ ನಿಂತಿದ್ದನು. ಸಾಮ್ರಾಟ್, ಜಾಗ ಬಿಡು ಎಂದು ಮಗನ ಕಡೆ ಕೆಂಗಣ್ಣು ಬೀರಿ ಹೇಳಿದರು. ನನ್ನ ಹೆಂಡತಿನ ಎಲ್ಲಿಗೂ ಕರ್ಕೊಂಡು ಹೋಗ್ತಾ ಇದ್ದೀರಾ ಮಾಮ್? ಅವಳು ಈಗ ನಿನ್ನ ಹೆಂಡತಿಯಲ್ಲ, ನನ್ನ ಅಣ್ಣನ ಮಗಳು ಸಿರಿ ಜಯಪ್ರಕಾಶ್ ಅಷ್ಟೇ. ಅವಳನ್ನು ನನ್ನ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ಮುಂದೆ ಅವಳು ನಿನ್ನ ಜೊತೆ ಇರಲ್ಲ. ಕಾನೂನಿನ ಪ್ರಕಾರ ನಿನಗೆ ತಲುಪಬೇಕಾದದ್ದು ಶೀಘ್ರದಲ್ಲಿಯೇ ಬಂದು ತಲುಪುತ್ತೆ ಎಂದು ಹೇಳಿ ಮತ್ತೊಮ್ಮೆ ಮುಂದೆ ಹೋಗಲು ನೋಡಿದರೆ ಈ ಬಾರಿಯೂ ಅವನು ಅವರಿಗೆ ಹೋಗಲು ಜಾಗ ಬಿಡಲಿಲ್ಲ.
ನೋ ಮಾಮ್, ನಾನು ಅವಳನ್ನು ಎಲ್ಲಿಗೂ ಕಳಿಸಲ್ಲ ಅಂದರೆ ಕಳಿಸಲ್ಲ ಅಷ್ಟೆ. ನನಗೆ ಅವಳು ಬೇಕು. ಸೊ ಅವಳು ಈ ಮನೆಯಲ್ಲೇ ಇರ್ತಾಳೆ, ಇರಬೇಕು ಕೂಡ. And that's final ಎಂದು ಅದೇ ಕೊನೆ ಮಾತು ಎನ್ನುವ ಹಾಗೆ ಹೇಳಿದನು. ಸಾಮ್ರಾಟ್, ಅವಳ ಮೇಲೆ ಹಕ್ಕು ಚಲಾಯಿಸೋ ಅಧಿಕಾರ ಈಗ ನಿನಗಿಲ್ಲ. ಮದುವೆ ಆದ ಮಾತ್ರಕ್ಕೆ ನೀನು ಹೇಳಿದ್ದೆಲ್ಲ ಅವಳು ಕೇಳಲೇಬೇಕು ಅನ್ನೋ ಯಾವ ನಿಯಮ ಕೂಡ ಇಲ್ಲ. ನಿನ್ನ ಜೀವನಾನ ನೀನು ಹೇಗೆ ನಿರ್ಧಾರ ಮಾಡೋ ರೈಟ್ಸ್ ನಿನಗೆ ಇದೆಯೋ ಹಾಗೆ ಅವಳಿಗೂ ಕೂಡ ತಾನು ಯಾರ ಜೊತೆ ಇರಬೇಕು, ಇರಬಾರದು ಎಂದು ನಿರ್ಧಾರ ಮಾಡೋ ಅಧಿಕಾರ ಅವಳಿಗೂ ಇದೆ. ನಿನ್ನ ಜೊತೆಗಿನ ಸಂಬಂಧ ಕಡಿದುಕೊಂಡ ಮಾತ್ರಕ್ಕೆ ಅವಳನ್ನು ಜೀವನ ಪೂರ್ತಿ ಹೀಗೆ ಒಂಟಿಯಾಗಿ ಇರೋದಕ್ಕೆ ಬಿಡ್ತೀನಿ ಅಂತ ಅನ್ಕೋಬೇಡ. ನಿನಗಿಂತ 10 ಪಟ್ಟು ಜಾಸ್ತಿ ಒಳ್ಳೆ ಹುಡುಗನನ್ನು ನೋಡಿ ಮದುವೆ ಮಾಡ್ತೀನಿ. ಅವಳ ಆಸೆ ಕನಸುಗಳಿಗೆ ಬೆಲೆ ಕೊಡುವ, ಅವಳ ಸಂತೋಷದಲ್ಲಿ ತನ್ನ ಸಂತೋಷ ಹುಡುಕುವಂತಹ ಚಿನ್ನದಂತಹ ಹುಡುಗನನ್ನೇ ಹುಡುಕುತ್ತೀನಿ, ನೋಡ್ತಾ ಇರು ಎಂದು ತೋರು ಬೆರಳು ತೋರಿಸಿ ಚಾಲೆಂಜ್ ಮಾಡಿದ ಹಾಗೆ ಹೇಳಿದವರು ಮರುಕ್ಷಣವೇ ಅವನನ್ನು ತಳ್ಳಿಕೊಂಡು ಆ ರೂಮ್ನಿಂದ ಹೊರಗೆ ಹೋಗಿದ್ದರು.